ಬೆಳಗಾವಿಯಿಂದ ಧಾರವಾಡ ಕಡೆಗೆ ಹೋಗುತ್ತಿದ್ದ ಕಾರು ಇದೇ ವೇಳೆ ಮುಂದೆ ಹೋಗುತ್ತಿದ್ದಂತಹ ಬೈಕ್ಗೆ ಗುದ್ದಿದೆ. ನೋಡ ನೋಡ್ತಾ ಇದ್ದಂತೆಯೇ ಸ್ಥಳದಲ್ಲಿ ಓರ್ವ ಸಾವನ್ನಪ್ಪಿದ್ರೆ ಇನ್ನಿಬ್ಬರು ಗಾಯಗೊಂಡು ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಕಾರು ಯಾರದ್ದು ಅನ್ನೋದನ್ನ ನೋಡಿದಾಗ ಗೊತ್ತಾಗಿದ್ದು ಕಾಂಗ್ರೆಸ್ ಶಾಸಕ ರಾಜು ಕಾಗೆ ಸಹೋದರನ ಪುತ್ರನದ್ದು ಅಂತ. ಈ ಫೋಟೋದಲ್ಲಿರುವ ಯುವಕನ ಹೆಸರು ಬಸವರಾಜ್ ಪುಡಕಲಕಟ್ಟಿ. 22 ವರ್ಷದ ಈತ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಪುಡಕಲಟ್ಟಿ ಗ್ರಾಮದ ನಿವಾಸಿ. ಇಂದು ಬೆಳಗ್ಗೆ ಎಂದಿನಂತೆ ಗೋಕಾಕ್ನಿಂದ ಕಿತ್ತೂರಿಗೆ ಕೆಲಸಕ್ಕೆ ಬಸವರಾಜ್ ಪುಡಕಲಕಟ್ಟಿ ಹೊರಟಿದ್ದ. ಈತನೊಂದಿಗೆ ಇಬ್ಬರು ಕೆಲಸಗಾರರು ಸೇರಿ ಮೂರು ಜನ ಒಂದೇ ಬೈಕ್ ಮೇಲೆ ಹೊರಟಿದ್ರು. ಬೆಳಗಾವಿ ಜಿಲ್ಲೆಯ ಕಿತ್ತೂರು ಪಟ್ಟಣದ ಹೊರವಲಯದ ರಾಷ್ಟ್ರೀಯ ಹೆದ್ದಾರಿ 4 ಬೆಂಗಳೂರು ಪುಣೆ ಹೆದ್ದಾರಿಯಲ್ಲಿ ಅಪಘಾತ ನಡೆದಿದೆ. ಬೈಕ್ಗೆ ಹಿಂಬದಿಯಿಂದ ಗುದ್ದಿದ ಪರಿಣಾಮ ಸ್ಥಳದಲ್ಲೇ ಬಸವರಾಜ್ ಮೃತಪಟ್ಟಿದ್ದಾರೆ. ಇನ್ನಿಬ್ಬರು ಸಣ್ಣ ವಿಠಲ್ ದುರ್ದುಂಡಿ, ನಿಂಗಪ್ಪ ಹೆಬ್ಬಾಳ್ ಇಬ್ಬರು ಗಂಭೀರವಾಗಿ ಗಾಯಗೊಂಡಿದ್ದು ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಇನ್ನು ರಾಜು ಕಾಗೆ ಅವರ ಅಣ್ಣನ ಮಗ ಆಕ್ಸಿಡೆಂಟ್ ಮಾಡಿದ್ದಾರೆ ಅಂತ ಮಾಹಿತಿ ಇದ್ದು ತಮಗೆ ನ್ಯಾಯ ಬೇಕು ಅಂತ ಕಣ್ಣೀರಿಟ್ಟಿದ್ದಾರೆ.
ಆಕ್ಸಿಡೆಂಟ್ ಆದದ್ದಂದ್ರೆ ಕಾಗೆ ಅವ್ರದ್ದು ಕಾರ್ ಹತ್ರಿ, ಅಲ್ಲಿಂದ ನಮ್ಮ ಕೆಲ್ಸಕ್ಕೆ ಬಂದಾರ್ದು ಬೈಕ್ ಹತ್ರಿ.
ಹಾಂ ಹಾಂ
ಇವ್ ನಮ್ಮ ಹುಡುಗ ಹಿಂದೆ ಕೂತಿದ್ದ, ಅವ್ರು ಓಡ್ಸಾತಿದ್ರತ್ತ, ಇವ್ರು ಮುಂದಿನ ಹೊಂಟಿದ್ರು, ಅವ್ರು ಹಿಂದಿಂದ ಬಂದು ಹೊಡೆದಾರತ್ತ ಸರ್. ಇಷ್ಟು ಮಾಹಿತಿ ಸಿಕ್ಕೈತಿ, ನಿಖರವಾದ ಮಾಹಿತಿ ನಮ್ಗೆ ಇನ್ನೂ ಮಟ್ಟ ಗೊತ್ತಿಲ್ಲ, ಅದೇನು ಗೊತ್ತಿಲ್ಲ ಸರ್.
ಹಾಂ. ಅಲ್ಲ, MLA ಅವ್ರ ಸಂಬಂಧಿಕರ ಕಾರ್ಡ್ ಏನು?
ನಾವು ಯಾಕಂದ್ರೆ ನಾವು ಇನ್ನೂ MLA ಅವರು ಯಾರು ಏನು ಅನ್ನೋದು
ಅಲ್ಲ, ನೀವು ಕಾಗೆ ಕಾಗೆ ಅಂದ್ರಲ್ಲ,
ಕಾಗೆ ಅಂದ್ರಲ್ಲ, ಅದಕ್ಕೆ ಕೇಳಿದೆ.
ನಾವು ಗೊತ್ತಿಲ್ಲ. ಅದ್ರೊಳಗೆ ಬರೆದಿದ್ರು ಅವರು,
ಅಲ್ಲ, ಅದು ಯಾವ ಕಾಗೆ ಅಂತ ಹೇಳ್ರಿ.
ಹಾಂ
ಅದು ಯಾವ ಕಾಗೆ ಅನ್ನೋದು ಪೂರ್ಣ ಹೆಸರು ನಮ್ಗೆ ಇನ್ನೂ ಗೊತ್ತಿಲ್ಲ. ನಾವು ಕಂಪ್ಲೀಟ್ ಕೊಟ್ಟಿವಿ ಈಗ ಸರ್ ಕಡೆ.
ಹಾಂ
ಇನ್ನು ಅವ್ರು ಯಾವ ಕಾಗೆ ಅವರು ಏನು ಅನ್ನೋದು ನಾವು ಇನ್ನು ಅವ್ರ ಕಡೆ ಕೇಳ್ಕೊಂಡು ತಿಳ್ಕೊಬೇಕು.
ಅಂತ ಹೇಳಿ.
ನಾವು ಬಂದಿದ್ದೆ ಸಡನ್ಲಿ ಹಾಸ್ಪಿಟ್ಲ್ಗೆ ಬಂದೀವಿ ಈಗ.
ಹಾಂ.
ನಾವು ಅಲ್ಲಿ ಆಕ್ಸಿಡೆಂಟ್ ಆ ಸ್ಪಾಟಿಗೆ ಹೋಗಿಲ್ಲ, ಆಮೇಲೆ ಕಿತ್ತೂರು ಸ್ಟೇಷನ್ಗೆ ಹೋಗಿಲ್ಲ. ನಮಗೆ ಹಿಂಗೆ ಆಗೈತೆ ಅಂದ ತಕ್ಷಣ ನಾವು ಬಂದಿದ್ದು ಬೆಳಗಾವಿ ಇಲ್ಲಿ ಹಾಸ್ಪಿಟ್ಲ್ಗೆ.
ಏನು ಮಾಡ್ತಿದ್ರು ಹುಡುಗನ? ಏನು ಕೆಲಸ?
ಹುಡುಗ ಸೆಂಟ್ರಿಂಗ್ ಕೆಲಸ ಮಾಡ್ತಿದ್ದು ಸರ್ ಅವ.
ಹಾಂ ಹಾಂ.
ಕಾರ್ ಅವ್ರದ್ದೇ.
ಮದುವೆ ಅದು ಆಗೈತ್ರಿ ಅಣ್ಣ?
ಇನ್ನೂ ಇಲ್ಲ ಸರ್, ಇನ್ನೂ ಮ್ಯಾರೇಜ್ ಇಲ್ಲ. ಒಬ್ಬನೇ ಮಗ ಸರ್ ಇರಾವ.
ಹಾಂ
ಕುಟುಂಬ ಪರಿಸ್ಥಿತಿ ಏನೈತಿ, ಗರೀಬ್ ಐತ್ರಿ.
ಹಾಂ.
ದುಡ್ದ ತಿಂದಾಗ ಅವ್ರ ಜೀವನ ಐತೆ ಸರ್. ಅಲ್ಲಿ ಮಟ ಅವ್ರಿಗೆ ಆ ಹುಡುಗ ದುಡಿಯಾಕ ಆಧಾರ ಇದ್ದ. ಈಗ ಹುಡುಗನೂ ಇಲ್ಲ ಅಂದ್ಮ್ಯಾಗ ಅವ್ರದ್ದು ಇರುವಂಥ ವಯಸ್ಸಾದಂಥ ತಂದೆ ತಾಯಿ ಅದಾರ. ಅವ್ರಿಗಿನ್ನ ಪರಿಸ್ಥಿತಿ ಮುಂದಿನಕ್ಕೆ ಏನೈತಿಲ್ಲ, ಅದಕ್ಕೆಲ್ಲ ಸಜೆಷನ್ ಏನು ಸರ್ಕಾರ ಇದನ್ನು ಮಾಡ್ತೈತಿ ನೋಡ್ಬೇಕು.
ಓಕೆ, ನಿಮ್ಮ ಹೆಸ್ರು ಹೇಳ್ರಿ.
ನಂದು ಬಸವರಾಜ್ ಹಿರೇಮಠ ಅತ್ತೆ ಸರ, ಹುಡುಕಲ್ಕಟ್ಟಿ ಅವ್ರ ಮನೆ ಪಕ್ಕದವ್ರು ಸರ್ ನಾವು.
ಇನ್ನು ಎಂದಿನಂತೆ ಇಂದು ಕಿತ್ತೂರು ಹೊರವಲಯದಲ್ಲಿ ಲೇಔಟ್ ಕೆಲಸ ನಡೆದಿದ್ದು, ಇಲ್ಲಿ ರಸ್ತೆ ಕೆಲಸ ಮಾಡೋಕೆ ಮೂರು ಜನ ಹೊರಟಿದ್ರು. ಈ ವೇಳೆ ಅಪಘಾತವಾಗಿದ್ದು ಒಬ್ಬ ಸಾವನ್ನಪ್ಪಿದ್ರೆ ಇನ್ನಿಬ್ಬರು ಗಾಯಗೊಂಡಿದ್ದಾರೆ. ಇನ್ನು ಅಪಘಾತ ಮಾಡಿದ್ದು ಕಾಗವಾಡದ ಕಾಂಗ್ರೆಸ್ ಶಾಸಕ ರಾಜು ಕಾಗೆ ಅವರ ಸಹೋದರನ ಪುತ್ರ ಶ್ರೀ ಪ್ರಸಾದ್ ಸಿದ್ದನಗೌಡ ಕಾಗೆ ತಾನು ಕಾರ್ ಚಲಾಯಿಸಿಕೊಂಡು ಹೊರಟಿದ್ದು ಬೈಕ್ಗೆ ಗುದ್ದಿ ಅಪಘಾತ ಮಾಡಿದ್ದಾನೆ. ಸ್ಥಳಕ್ಕೆ ಬಂದ Kittur police ಠಾಣೆಯ ಪೊಲೀಸರು ಪರಿಶೀಲನೆಯನ್ನ ನಡೆಸಿ ಬಳಿಕ ಶ್ರೀ ಪ್ರಸಾದ್ನನ್ನ ಠಾಣೆಗೆ ಕರೆದುಕೊಂಡು ಹೋಗಿ ಅಪಘಾತದ ಕುರಿತು ಮಾಹಿತಿಯನ್ನ ಪಡೆದುಕೊಂಡ್ರು. ಇನ್ನು ಎಫ್ಐಆರ್ ಆಗುವ ಮುನ್ನವೇ ಆರೋಪಿಯನ್ನ ಬಿಟ್ಟು ಕಳಿಸಿದ್ದು ಹಲವರ ಮೇಲೆ ಅನುಮಾನ ಮೂಡುವಂತೆ ಮಾಡಿದೆ. ಇತ್ತ ರಾತ್ರಿಯಾದ್ರೂ ಕೇಸ್ ದಾಖಲಾಗಿರಲಿಲ್ಲ. ಶವವನ್ನ ಬಿಮ್ಸ್ ಆಸ್ಪತ್ರೆಯ ಶವಾಗಾರಕ್ಕೆ ಶಿಫ್ಟ್ ಮಾಡಿದ್ದು ಕಿತ್ತೂರು ಪೊಲೀಸರು ಶವಾಗಾರಕ್ಕೆ ಬಂದು ಕೇಸನ್ನ ಪಡೆದುಕೊಂಡಿದ್ದಾರೆ. ಇದ್ದ ಒಬ್ಬ ಮಗನನ್ನ ಕಳೆದುಕೊಂಡ ತಂದೆ ಗೋಳಾಟ ಮನ ಕಲಕುವಂತಿತ್ತು.
ಬೆಳಿಗ್ಗೆ ಫೋನ್ ಹಚ್ಚಿ ಇರೋ ಮಗಾರ ಸತ್ತು ಹೋದ್ರೆ ಅದ ಆಕ್ಸಿಡೆಂಟ್ ಆಗಿತ್ತು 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 ಅಂದಾರ ನೋಡ್ರಿ.
ಹೆಂಗ್ ಏನಾಯ್ತು ಆಕ್ಸಿಡೆಂಟ್ ಆತ್ರಿ? ಯಾವ ಗಾಡಿ ಹೊಡೆದಿತ್ರಿ? ಯಾರ್ದ್ರಿ ಅದು?
ಅದು ಯಾರ್ದು ಅನ್ನೋದು ನಂಗೆ ಗುರ್ತಿಲ್ಲ ರೀ ಸರ.
ಏ ಯಾಕೆ ಮಾರ್ರೆ, ಹಂಗೆ ಯಾಕದ?
ನನಗೆ
ತಡ್ಕೊಲ್ಲ, ಇನ್ನೊಮ್ಮೆ ಇದು ಮಾಡಲ್ಲ.
ಈಗಂದ್ರೆ ಸರ, ಈಗ ಏನಾಗೈತೆ ಅಂದ್ರೆ ಇದು ಪರಿಸ್ಥಿತಿಯಲ್ಲಿ
ಅಷ್ಟಂಗೆ ಜಗ್ಗಿ ಸ್ವಲ್ಪ
ನಂದು ಪರಿಸ್ಥಿತಿ ಕೆಟ್ಟೈತೆ ರೀ.
ಇವರು ತಮ್ಮ ಮಗನ ಕಳ್ಕೊಂಡು ದುಃಖಿನೊಳಗೆ ಅದಾರ ಅವರೆಲ್ಲರೂ
ಹಾಂ ರೀ. ಹ್ಞೂ,
ಅಲ್ಲ, ಎಲ್ಲಿ ಏನ್ ಕೆಲಸ ಮಾಡ್ತಿದ್ರಿ ಮಗ?
ದುಃಖಿನೊಳಗೆ.
ಅದ ಇದೆ ರೀ, ಇವು ಸೆಂಟ್ರಿಂಗ್ ಕೆಲಸ ಮಾಡ್ತೈತ್ರಿಪ್ಪ ಅವ.
ಹಾ, ಯಾವಾಗ ಬಂದಿದ್ರಿ ಕೆಲ್ಸಕ್ಕ?
15 ದಿವಸ ಆತು ರೀ ಬಂದು ನಾವು.
ಹಾ.
ಒಟ್ಟಾರೆ ಅಪಘಾತದಲ್ಲಿ ಯಾರದ್ದು ತಪ್ಪು ಅನ್ನೋದ್ರ ಕುರಿತು ತನಿಖೆ ಶುರುವಾಗಿದೆ. ಅದೇನೇ ಇರಲಿ, ತುತ್ತಿನ ಚೀಲ ತುಂಬಿಸಿಕೊಳ್ಳೋಕೆ ದೂರದ ಊರಿಗೆ ಕೆಲಸಕ್ಕೆ ಹೊರಟಿದ್ದವರು ಅಪಘಾತವಾಗಿ ಓರ್ವ ಮಸಣ ಸೇರಿದ್ದು ತಂದೆಗೆ ಅರಗಿಸಿಕೊಳ್ಳಕ್ಕೆ ಆಗ್ತಾ ಇಲ್ಲ. ಇತ್ತ ಮೂರು ಜನ ಒಂದೇ ಬೈಕ್ ಮೇಲೆ ಹೆಲ್ಮೆಟ್ ಇಲ್ಲದೆ ಪ್ರಯಾಣ ಮಾಡ್ತಾ ಇರುವುದು ಕೂಡ ಸಾವಿಗೆ ಕಾರಣ ಆಯ್ತಾ ಅನ್ನೋದು ನೋಡ್ಬೇಕಿದೆ. ಅದೇನೇ ಇರಲಿ, ಪೊಲೀಸರ ಒತ್ತಡಕ್ಕೆ ಮಣಿಯದೆ ಈ ಕೇಸ್ನಲ್ಲಿ ಕೆಲಸ ಮಾಡಿ ಮೃತನ ಕುಟುಂಬಕ್ಕೆ ನ್ಯಾಯ ಕೊಡಿಸುವ ಕೆಲಸ ಮಾಡಲಿ. ಇನ್ನು ಶಾಸಕ ರಾಜು ಕಾಗೆ ಸಹೋದರನ ಪುತ್ರನಿಂದ ಕಾರು ಅಪಘಾತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಶಾಸಕ ರಾಜು ಕಾಗೆ ಸಹೋದರನ ಪುತ್ರ ಶ್ರೀಪ್ರಸಾದ್ ಮೇಲೆ Kittur police ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬಿಎನ್ಎಸ್ 2023 ಕಾಯ್ದೆಯಡಿ 281, 125A, 125B, 106 case ದಾಖಲು. ಆರೋಪಿ ಶ್ರೀಪ್ರಸಾದ್ ಕಾಗೆ ಹಾಗೂ ಬೈಕ್ ಚಾಲಕ ಸಣ್ಣ ವಿಠಲ್ ದುರ್ದುಂಡಿ ಮೇಲೆ ಎಫ್ಐಆರ್ ದಾಖಲಾಗಿದೆ. ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಯ ಶವಾಗಾರದಲ್ಲಿ ಮೃತ ಬಸವರಾಜ್ ಪುಡಕಲಕಟ್ಟಿ ಮರಣೋತ್ತರ ಪರೀಕ್ಷೆಯನ್ನ ನಡೆಸಲಾಗ್ತಾ ಇದೆ.